ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮಾರ್ಕೆಟು ತುಂಬ ಫ್ಲಾಟ್ ಆಗಿದೆ, neither positive nor negative. Nifty ಒಂದು 50 ಪಾಯಿಂಟ್ ಅಪ್ಪಲ್ಲಿತ್ತು ನಾನು ನೋಡುವಾಗ. ಚಿನ್ನದ ಬೆಲೆ ಏರಿದೆ, ತಿರ್ಗಾ 9,000ಕ್ಕಿಂತ ಜಾಸ್ತಿ ಹೋಗಿದೆ. ಡಾಲರ್ ಇಂಡೆಕ್ಸ್ ತುಂಬ ಲೋ ಆಗಿದೆ. In fact dollar index 3 year low ಆಗಿದೆ. ಸ್ಪೆಷಲಿ ಯೂರೋ ನಂಬರ್ ಈ ಥರ ಕರೆನ್ಸಿಗಳಿಗೆಲ್ಲ ಸ್ಟ್ರೆಂಥನ್ ಆಗಿದೆ. ಸೊ ಯಾಕೆ ಡಾಲರ್ ವೀಕ್ ಆಗಿದೆ ಅಂತಂದರೆ, ಬಜೆಟು, ಬಿಗ್ ಬ್ಯೂಟಿಫುಲ್ ಬಿಲ್ಲು ಅವರಿದು ಪಾಸ್ ಆಗುತ್ತಾ ಅಥವಾ ಆಗೋಲ್ವಾ ಅಂತ ಗೊತ್ತಿಲ್ಲದೆ ಒಂದು ಮ್ಯಾರಥಾನ್ ಸೆಷನ್ ಹೋಗ್ತಾ ಇದೆ. ಅದೇ ಸಮಯದಲ್ಲಿ ಜುಲೈ 9ನೇ ತಾರೀಕು ಒಳಗಡೆ ಟ್ಯಾರಿಫ್ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಜಪಾನ್ ಜೊತೆ ಈಗ ರೀಸೆಂಟ್ ಆಗಿ ಜಗಳ ಮಾಡ್ತಾ ಇದ್ದಾರೆ. ಜಪಾನಲ್ಲಿ ರೈಸ್ ಇಂಪೋರ್ಟ್ಸ್ನ ಅಲೋ ಮಾಡೋದಿಲ್ಲ, ಜಪಾನಲ್ಲಿ ರೈಸ್ ಇಂಪೋರ್ಟ್ಸ್ನ ಅಲೋ ಮಾಡಬೇಕು ಅಂತ ಹೇಳಿ ಟ್ರಂಪ್ ತಕರಾರು ಮಾಡ್ತಾ ಇದ್ದಾರೆ. ಇದರಿಂದ ಯಾವ ಡೀಲುನು ಜುಲೈ 9 ಒಳಗಡೆನೆ ಮುಗಿಯೋ ತರ ಕಾಣ್ತಾ ಇಲ್ಲ. ಆದ್ರೆ ಕೆಲವು ರಿಪೋರ್ಟ್ ಏನ್ ಹೇಳ್ತಾ ಇದೆ ಅಂದ್ರೆ, ಇಂಡಿಯಾದಲ್ಲಿ ಮಾತ್ರ ಒಂದು ಡೀಲ್ನ ಸೈನ್ ಮಾಡಿದ್ರು ಮಾಡ್ಬೋದು. ಯುರೋಪಿಯನ್ ಯೂನಿಯನ್ ಅಥವಾ ಜಪಾನು ಅಥವಾ ಚೈನಾನು ಯಾವ ಡೀಲ್ನ ಸೈನ್ ಮಾಡೋ ತರ ಇಲ್ಲಿವರೆಗೂ ಗೊತ್ತಾಗ್ತಾ ಇಲ್ಲ. ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಆದ್ರೆ ಡೀಲ್ ಸೈನ್ ಆಗ್ಬಿಡುತ್ತೆ ಅಂತ ಟ್ರಂಪ್ ಹೇಳಿದ್ರಿಂದ ನಿನ್ನೆ S&P 500, ನಾಸ್ಡಾಕು ಒಂದು 52 ವೀಕ್ ಹೈಗೆ ಹೋಗಿದೆ. ಸೊ ಅವರ ಮಾರ್ಕೆಟು ಎಕ್ಸ್ಟ್ರೀಮ್ಲಿ ಹೈ ಪೊಸಿಷನ್ ಅಲ್ಲಿ ಇದೆ. ನಮ್ಮ ಮಾರ್ಕೆಟ್ಗೆ ಏಟ್ ಬಿದ್ದಿದೆ ನಿನ್ನೆ ಮಾತ್ರ. ಇವತ್ತು ಒಂದು ಪ್ಲಸ್ 25 ಪಾಯಿಂಟ್ ಇದೆ. ನಿನ್ನೆ ಮಾರ್ಕೆಟ್ ಇಳಿದಾಗ 120 ಪಾಯಿಂಟ್ ಇಳಿದಿದೆ. ಇವತ್ತು ಹಲವು ಮುಖ್ಯವಾದಂತಹ ಸುದ್ದಿಗಳು ಇಂಡಿಯಾದಲ್ಲಿದೆ, ಅದನ್ನೆಲ್ಲ ನೋಡೋಣ. ಮೊದಲನೇ ಸುದ್ದಿ, ಇಂಡಸ್ಇಂಡ್ ಬ್ಯಾಂಕು ನಿನ್ನೆ ಜೂನ್ 30 ದಿವಸದಂದು 3 ಹೆಸರನ್ನ ಕೊಟ್ಟಿದ್ದಾರೆ. ಒಂದು ಆಕ್ಸಿಸ್ ಬ್ಯಾಂಕಿನ ಡೆಪ್ಯೂಟಿ MD, HDFC ಬ್ಯಾಂಕ್ನ ಗ್ರೂಪ್ ಹೆಡ್ ಒಬ್ರು, ಹಾಗೆ ಬಜಾಜ್ ಫೈನಾನ್ಸ್ MD. ಈ ಮೂರು ಜನ ಹೆಸರನ್ನ ಕೊಟ್ಟು, ಈ ಮೂರು ಜನರಲ್ಲಿ ನೀವು ಯಾರನ್ನಾದರೂ ಚೂಸ್ ಮಾಡಿ, ನೀವು ಯಾರನ್ನೇ ಚೂಸ್ ಮಾಡಿದ್ರು ನಮಗೆ ಓಕೆ ಅಂತ ಇಂಡಸ್ಇಂಡ್ ಬ್ಯಾಂಕು ಹೇಳಿದ್ದಾರೆ. ಈ ರಿಯಾಕ್ಷನ್ಗೆ ಇಂಡಸ್ಇಂಡ್ ಬ್ಯಾಂಕು 872ಕ್ಕೆ ಹೋಗಿದೆ. ಸೊ ನಾವು ಕರೆಕ್ಟಾಗಿ 610 ರೂಪಾಯಿ, ನಿನ್ನೆ ಒಂದು 650 ರೂಪಾಯಿವರೆಗೂ 1200 ರೂಪಾಯಿಂದ ಕನ್ಸಿಡರ್ ಮಾಡಿದ್ವಿ. ತಿರ್ಗಾ ನಾನು ಹೇಳೋದೇನೆಂದರೆ, 1200ರಿಂದ ನೀವು ಕನ್ಸಿಡರ್ ಮಾಡ್ಕೊಂಡೇ ಇದ್ರಿ ಅಂದರೆ ಈಗ ನೀವು ಹೈಲಿ ಪ್ರಾಫಿಟಬಲ್ ಆಗಿರ್ತೀರ. ಬರೀ 1200, 1300ರಲ್ಲೇ ತಗೊಂಡು ನೀವು ಭಯ ಪಟ್ಟಿದ್ರಿ ಅಂದರೆ ಇನ್ನೊಂದು ವರ್ಷದಲ್ಲಿ ಪ್ರಾಫಿಟಬಲ್ ಆಗಿ ಹೋಗುತ್ತೆ. ಯಾಕಂದರೆ ಬುಕ್ ವ್ಯಾಲ್ಯೂನ ದಾಟ್ಬಿಡುತ್ತೆ. ಈ ಥರ ಒಂದು ಕ್ರೈಸಿಸ್ಸು ಒಂದು ಬ್ಯಾಂಕಲ್ಲೋ ಅಥವಾ ಒಂದು ಕಂಪನಿನಲ್ಲೋ ಬಂತು ಅಂದರೆ, ಆದರೆ ಈಗ ಏನಂದರೆ ಒಂದು ದೊಡ್ಡದಾಗಿ ಒಂದು ನೋಟಿಸ್ ಬಂದರೂ ಕೂಡ ಸ್ಟಾಕ್ ಬೆಲೆ ಏನು ದೊಡ್ಡದಾಗಿ ಕಡಿಮೆ ಆಗ್ತಾ ಇಲ್ಲ. ಟಾಟಾ ಸ್ಟೀಲ್ಗೆ ಒಂದು ನೋಟಿಸ್ ಬಂದಿದೆ. ಆ ನೋಟಿಸು ಡಿಸ್ಕ್ವಾಲಿಫೈ ಆಗ್ಬಿಡುತ್ತೆ, ಅದು ಬೇರೆ ವಿಷಯ. 1000 ಕೋಟಿ ಇಂಪುಟ್ ಕ್ರೆಡಿಟ್ನ ನೀವು ತಪ್ಪಾಗಿ ತಗೊಂಡಿದ್ದೀರಾ, ಅದರಿಂದ 1000 ಕೋಟಿನ ಕಟ್ಟಿ ಅಂತ ಹೇಳಿ GST ಇಂದ ನೋಟಿಸ್ ಬಂದಿದೆ. ಈ GST notice ಅನ್ನೋದು ರೆಗ್ಯುಲರ್ ಆಗಿ ಕೊಡೋದು ಇವರಿಗೊಂದು ಪ್ರಾಕ್ಟೀಸ್ ಆಗೋಯ್ತು. ಇನ್ಫೋಸಿಸ್, ವಿಪ್ರೋ, ಟಾಟಾ ಸ್ಟೀಲ್ಗೂ ಒಂದು ನೋಟಿಸ್ ಕೊಟ್ಟಿದ್ದಾರೆ, 1000 ಕೋಟಿ ನೀವು ಕಟ್ಟಬೇಕು ಅಂತ. ಕಂಪನಿ ಕಟ್ಟೋದು ಬೇಡ ಅಂತ ಹೇಳಿದ್ದಾರೆ. ಇದು ಏನಾಗುತ್ತೆ ಅನ್ನೋದನ್ನ ಕಾದಿದ್ದು ನೋಡೋಣ. ಟಾಟಾ ಸ್ಟೀಲು ದೊಡ್ಡದಾಗಿ ಬೀಳತ್ತೆ ಅಂತ ನಾವು ಎದುರು ನೋಡಿದ್ರೆ ಏನೂ ಆಗಿಲ್ಲ. ಯಾವ್ದಾದ್ರೂ ಒಂದು ನೆಗೆಟಿವ್ ನ್ಯೂಸು ಒಂದು ಕಂಪನಿ ಮೇಲೆ ಬಂತು ಅಂತಂದರೆ ಸ್ಟಾಕ್ಗೆ ದೊಡ್ಡದಾಗಿ ಏಟ್ ಬೀಳುತ್ತೆ. ನಮಗೆ ಕನ್ಸಿಡರ್ ಮಾಡೋದಕ್ಕೆ ಒಂದೊಳ್ಳೆ ಅವಕಾಶ. ಇವತ್ತು ಫೆಡ್ರಲ್ ಬ್ಯಾಂಕ್ ಚೆನ್ನಾಗಿ ಮಾಡ್ತಾ ಇರುತ್ತೆ ಅಂತ ಅನ್ಕೋತೀನಿ. 6,000 ಕೋಟಿ ಈಕ್ವಿಟಿನೂ ಡೆಟ್ಟಿನು ಹೊಸದಾಗಿ ರೈಸ್ ಮಾಡ್ಬೋದು ಅನ್ನೋದಕ್ಕೆ ಕ್ಲೋಡ್ ಅಪ್ರೂವಲ್ ಕೊಟ್ಟಿದ್ದಾರೆ. ಇದರಲ್ಲಿ equity and debt mixture of both instruments ತೆಗಿಬೋದು ಅಂತ ಹೇಳಿದ್ದಾರೆ. ಸೊ ಡೆಟ್ ಅಂಡ್ ಈಕ್ವಿಟಿನಲ್ಲಿ ರೈಟ್ಸ್ ಇಶ್ಯೂ, QIP issue, ಈ ಥರ ಏನೆಲ್ಲ ಆಪ್ಷನ್ಸ್ ಇದೆಯೋ ಆ ಆಪ್ಷನ್ಸಲ್ಲಿ ಈಕ್ವಿಟಿನು, ಡೆಟ್ಟು, ಫ್ರಂಟ್ ಡೆಟ್ಟು, HCCB, ಸೋಲಾ ಬಾಂಡು, ಈ ಥರ ಹಲವು ವಿಷಯಗಳ ಮೂಲಕ ಎತ್ತು ತೆಗೆಯೋದಾಗಿ ಇದ್ದಾರೆ. ಈ 6,000 ಕೋಟಿ ಅನ್ನೋದು ಬ್ಯಾಂಕ್ ಬ್ಯಾಲೆನ್ಸ್ ಶೀಟ್ನ ಭಯಂಕರವಾಗಿ ಸ್ಟ್ರೆಂಥನ್ ಮಾಡುತ್ತೆ. ಇದು ಆ್ಯಕ್ಚುಲಿ ಈಕ್ವಿಟಿಗೆ ನಂಬರ್ಸ್ ಏರ್ತು ಅಂತಂದರೆ ಸ್ಟಾಕ್ ವ್ಯಾಲ್ಯೂ ಸರಿ, ಆದರೆ ಬ್ಯಾಲೆನ್ಸ್ ಶೀಟ್ ಸ್ಟ್ರೆಂಥನ್ ಆಯಿತು ಅನ್ನುವಂಥ ನಂಬಿಕೆನಲ್ಲಿ ಮಾರ್ಕೆಟ್ ವ್ಯಾಲ್ಯೂನ ಏರಿಸ್ತಾರೆ. ಈಗ ಏನು ಮಾಡ್ತಾರೆ ಮನಿ ಅಂತ ಗೊತ್ತಿಲ್ಲ, ಕ್ಲಿಯರ್ ಆಗಿ ಇಂಟೆಂಟ್ ಆಗಿ ಅವರು ಅನೌನ್ಸ್ ಮಾಡಿದ್ದಾರೆ. ಈ ಓಲಾದ ಶೋಲಾ ಕತೆ ಇನ್ನೂ ಕೂಡ ಕಂಟಿನ್ಯೂ ಆಗ್ತಾನೆ ಇದೆ. ತಿಂಗಳಿಗೆ 18,000 ಗಾಡಿನೇ ಓಲಾದ ಒಂದು ರಿಪೋರ್ಟ್ ಏನು ಹೇಳ್ತಾ ಇದೆ ಅಂದರೆ ವೀಕೆಂಡ್ಲಿ 50% ಆಕ್ಚುಯಲ್ ಸೇಲ್ಸ್ ಇರುತ್ತೆ. ಇದರಿಂದ ಏನಾಯಿತು ಅಂದರೆ TVS number 1, Bajaj number 2, ಇವರು ನಂಬರ್ 3 ಆಗ್ಬಿಟ್ರು. TVS 25% market share, Bajaj 23% market share, Ola 18% market share ಆಗಿ ಇದೆ. ಇದೇ ಸಮಯದಲ್ಲಿ ಏಥರು ನಿಯರ್ಲಿ 14% ಮಾರ್ಕೆಟ್ ಶೇರ್ನ ಈಗ ಹಿಡಿದಿದೆ. ಏಥರು ಹೀರೋ ಡಿಸ್ಟ್ರಿಬ್ಯೂಷನ್ನ ಚೆನ್ನಾಗಿ ಯೂಸ್ ಮಾಡ್ಕೊಂತು ಅಂದ್ರೆ ಇನ್ನೂ ಫಾಸ್ಟ್ ಆಗಿ ಗ್ರೋ ಆಗುತ್ತೆ. ಓಲಾಗೆ ನೋತಾಲ್ ಗೋದ್ರೇಜ್ ಬೀಗ ಹಾಕುವಂತ ಸಮಯ ಆದಷ್ಟು ಬೇಗ ಬಂದ್ಬಿಡುತ್ತೆ. ಯಾಕೆ ಅಂದ್ರೆ 50,000 ಗಾಡಿನ ಮಾರಿಲ್ಲ ಅಂದ್ರೆ ಅವ್ರಿಗೆ ಮುಂದಿನ ಲೆವೆಲ್ನಲ್ಲಿ ಬ್ರೇಕ್ ಇದನ್ನೇ ಆಗೋದಕ್ಕಾಗಲ್ಲ. ಆಡಿಟರೇ ಇದೊಂದು ಗೋಯಿಂಗ್ ಕನ್ಸರ್ನ್ ಇಲ್ಲ, ನೆಗೆಟಿವ್ ಕ್ಯಾಶ್ ಫ್ಲೋ ಇದೆ, ಸೊ ಇದು ಫೈನಾನ್ಸ್ ಮಾಡೋದು ತುಂಬ ಕಷ್ಟ ಅಂತ ಹೇಳಿದ್ದಾರೆ. ಚಂಡೀಗಢಲ್ಲಿ ಇಂಡಿಯಾದಿಂದ ಒಂದು ಸೆಮಿ ಕಂಡಕ್ಟರ್ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಇದೆ, ಅದನ್ನು ರೀಫರ್ಬಿಷ್ ಮಾಡಿ ಮಾಡರ್ನ್ ಮಾಡೋದಕ್ಕೆ ಕಾಂಟ್ರಾಕ್ಟು ಅನೌನ್ಸ್ ಮಾಡಿದರು. ಟೆಕ್ನಿಕಲ್ ಬಿಡ್ಡಲ್ಲಿ ಎರಡು ಕಂಪನಿ ಕ್ವಾಲಿಫೈ ಆಗಿದೆ. ಒಂದು ಟಾಟಾ ಕಂಪನಿ, ಇನ್ನೊಂದು ಇಸ್ರೇಲ್ ಬಿಸ್ನೆಸ್ ಟವರ್. ಈ ಎರಡು ಕಂಪನಿನಲ್ಲಿ ಒಂದು ಕಂಪನಿಗೆ ಆ ಕಾಂಟ್ರಾಕ್ಟು ಸಿಗುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಇಂಡಿಯಾ ತನಗೆ ಬೇಕಾದಂಥ ಮಿಲಿಟ್ರಿ ಅಂಡ್ ಅದರ್ ಸೆಮಿ ಕಂಡಕ್ಟರ್ಸ್ನ ಈ ಹೊಸ ಪ್ಲ್ಯಾಂಟಿಂದ ರೆಡಿ ಮಾಡ್ತಾರೆ ಅಂತ ಎದುರು ನೋಡ್ಬೋದು. ಈ ಸಲ ಸಮ್ಮರಲ್ಲಿ ಏನಾಯಿತು ಅಂದರೆ ಮಾನ್ಸೂನ್ ತುಂಬ ಬೇಗ ಬಂದ್ಬಿಡ್ತು. ಅದರಿಂದ ಸಮ್ಮರ್ ಎದುರು ನೋಡಿದಷ್ಟು ಲೆವೆಲ್ಗೆ ಸಮ್ಮರ್ ಇರಲಿಲ್ಲ. ಅದರಿಂದ ಸಮ್ಮರ್ದು ಸೇಲ್ಸ್ ಎಲ್ಲ ಹಿಡಿದಿದೆ. ಅದರಿಂದ ಸಮ್ಮರ್ ಇನ್ನೊಂದು ತಿಂಗಳವರೆಗೂ ಹೋಗ್ಬೋದು ಅಂತ ಈ ಪೆಪ್ಸಿ, ಕೋಕು, ಸೋಡಾ ಈ ಥರ ಕಂಪನಿಗಳೆಲ್ಲ ರೆಡಿಯಾಗಿಕ್ಕಿದ್ರು. ಕೊನೆಯಲ್ಲಿ ಮಳೆ ಪೀಕಲ್ಲಿ ಬಿದ್ದಿದ್ರಿಂದ ಸ್ಟಾಕ್ಸು ಬಿದ್ದೋಯ್ತು. ಐಸ್ ಕ್ರೀಮು, ಸೋಡಾ AC ಈ ಥರ ಕಂಪನಿಗಳ ಸೇಲ್ಸ್ಗೆಲ್ಲ ಏಟ್ ಬಿತ್ತು. ಇದನ್ನು ನಮ್ಮ FMCG ಪ್ರಾಬ್ಲಮಲ್ಲಿರುವಂಥ ಸ್ಟಾಕ್ ಜೊತೆ ಇದನ್ನು ನೀವು ನೋಡ್ಬೋದು. ಹೀರೋ ಮೋಟಾರ್ಸ್ ಕಾರ್ಪ್ ಅಂತ ಒಂದು ಕಂಪನಿ ಇದೆ. ಅದು ಹೀರೋ ಮೋಟಾರ್ದು ಕಂಪನಿ. ಅವರು ಆಟೋ ಕಾಂಪೊನೆಂಟ್ಸ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. Not only for Hero, other major players. ಅವರು IPOನ ಹಾಕ್ತಾ ಇದ್ದಾರೆ. ಮುಂಚೆನೆ DRHPನ ಹಾಕಿದ್ರು. ಈ ಮುಂಚೆ ಹಾಕಿದಂಥ DRHPನಲ್ಲಿ ಬರೀ 900 ಕ್ರೋರ್ಸ್ನ ಮಾತ್ರ ಹಾಕಿದ್ರು. ಈಗ ಇಶ್ಯೂ ಸೈಜ್ನ ದೊಡ್ಡದು ಮಾಡಿ 1200 ಕ್ರೋರ್ಸ್ಗೆ ಹಾಕಿದ್ದಾರೆ. ಆದರೆ ಇನ್ನೂ ಎಷ್ಟು ಫಾಲೋ ಇಶ್ಯೂ, ಎಷ್ಟು ಬಂದು ಆಫರ್ ಫಾರ್ ಸೇಲ್ ಅನ್ನೋದು ಗೊತ್ತಿಲ್ಲ. ಅಂದರೆ ಎಷ್ಟು ನಾವು ಪ್ರಮೋಟರ್ ಮಾಡ್ತಾರೆ, ಎಷ್ಟು ಆ್ಯಕ್ಚುಲ್ ಆಗಿ ಕಂಪನಿ ಒಳಗಡೆ ಹೋಗುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಸೊ ಅದು ಗೊತ್ತಾದ ಮೇಲೇ ಇದನ್ನು ಹೇಳೋದಕ್ಕೆ ಆಗುತ್ತೆ. ವಿನ್ಫಾಸ್ಟ್ ಅನ್ನುವಂಥ ಆ ಒಂದು ಕಂಪನಿ MyTVS ಜೊತೆ ಟೈಅಪ್ ಮಾಡಿದ್ದಾರೆ. MyTVS ಹೇಗೆ ಕೆಲಸ ಮಾಡುತ್ತೆ? ಸೊ ಇದ್ರ ಮೂಲಕ ಇಂಡಿಯಾದಲ್ಲಿರೋ ಎಲ್ಲ ಕಡೆ ನಮ್ಮ ಸರ್ವಿಸ್ ಇರೋವಂಥದ್ದನ್ನೆಲ್ಲ ನಾವು ನೋಟ್ ಮಾಡಿಬಿಡ್ತೀವಿ ಅಂತ MyTVS ಹೇಳಿದ್ದಾರೆ. ಈ ಡಾಲರ್ ವೀಕ್ನೆಸ್ಸು ಬಂದಿದ್ದರಿಂದ ಗೋಲ್ಡ್ ತಿರ್ಗಾ ಎಗ್ರಿದೆ. 3300ಗಿಂತ ಕೆಳಗಡೆ ಹೋಗಿದ್ದಂಥ ಗೋಲ್ಡು ಈಗ 3335 ಮೇಲೆ ಟ್ರೇಡ್ ಆಗೋದಕ್ಕೆ ಶುರುವಾಗಿದೆ. ಸೊ ನಾನು ಹೇಳಿದ ಥರ ನೀವು ಅದನ್ನು ಏರೋವಾಗ ಅದನ್ನ ನೋಡ್ಬೋದು. ಬಟ್ ಕಂಡೀಷ್ನಲ್ ಆಗಿ ಒಂದು 3200 ಸ್ಟ್ರಾಂಗ್ ಸಪೋರ್ಟ್ ಸಿಸ್ಟಮ್ ಆಗಿ ಇರುತ್ತೆ ಅಂತ ನಾನು ನಿಮಗೆ ಹೇಳಿದ್ದೆ. ಅದು ಡೆಫಿನೆಟ್ ಆಗಿ ಕಂಟಿನ್ಯೂ ಆಗ್ತಾ ಇದೆ 3200. ಯಾಕಂದರೆ ಚೈನಾ, ರಷ್ಯಾ, ಟರ್ಕಿ ಇವರೆಲ್ಲರೂ ಆ ಲೆವೆಲ್ಗೆ ಬಂದರೆ ಗೋಲ್ಡ್ ತಗೊಳ್ಳೋದಕ್ಕೆ ಶುರು ಮಾಡಿಬಿಡ್ತಾರೆ. ಗೋಲ್ಡ್ನ ಒಂದು ಲೆವೆಲ್ಗಿಂತ ಕೆಳಗೆ ಇಳಿಯೋದಕ್ಕೆ ಬಿಡೋದಿಲ್ಲ. 1.29 lakh crores IPO ದುಡ್ಡು ಈಗ ಲಾಕಿನ್ ಪೀರಿಯಡ್ ಮುಗಿದು ತಿಂಗಳ ಲಾಕಿನ್ ಮುಗಿಯುತ್ತಾ ಇದೆ. ಇದರಿಂದ ಹಲವು ಬಹುದೊಡ್ಡ ಕಂಪನಿಗಳು ಆಲ್ರೆಡಿ IPO ಪ್ರೈಸ್ಗಿಂತ ಕೆಳಗಡೆ ಇರೋದು ಪ್ರೆಷರ್ ಇರುತ್ತೆ. ಯಾಕಂದರೆ ಲಾಕಿನ್ ಸೇಲ್ಸ್ ಮುಗಿದು ಅವರು ಮಾರೋದಕ್ಕೆ ತಯಾರಾಗ್ತಾರೆ. ಸೊ ಒಂದು ಸಮಯದಲ್ಲಿ ಆಲ್ರೆಡಿ ಲಾಸಲ್ಲಿ ಇರುವಂಥ ಕಂಪನಿ ಇನ್ನೂ ಲಾಸಲ್ಲಿ ಹೋಗುತ್ತೆ. Startup, so called as startup company ಅಲ್ಲ, ಪ್ರಾಫಿಟ್ ಮಾಡೋದಕ್ಕೆ ಮುಂಚೆನೆ ಹಲವು ಕಂಪನಿಗಳಿಗೆ ದಾಟೋದಕ್ಕೆ ನೋಡ್ತಾರೆ. ಪೇಟಿಎಂ ಅಲ್ಲಿ ನೋಡಿರ್ತೀರಾ, ಸ್ವಿಗ್ಗಿನಲ್ಲೂ ಕೂಡ ನೋಡಿರ್ತೀರಾ. ಈಗ ಝೊಮ್ಯಾಟೋದಲ್ಲಿ ಝೊಮ್ಯಾಟೋದ ಫೌಂಡರ್ಸು ದೀಪೇಂದರ್ ಗೋಯಲ್ ಒಂದು ಏರ್ಲೈನ್ ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ CFOನ ಅದರಲ್ಲಿ ಒಂದು ಕೋ ಪ್ರಮೋಟರ್ ಆಗಿ ಲಿಸ್ಟ್ ಮಾಡಿದ್ದಾರೆ. ಝೊಮ್ಯಾಟೋನೇ ಸರಿಯಾಗಿ ಪ್ರಾಫಿಟಬಲ್ ಆಗಿಲ್ಲ. ಹೆಸರೇ .com ಅಂತ ಬದಲಾಯಿಸಿದ್ರು. ನೀವೀಗ ಪೇಟಿಎಂ ತಗೊಳ್ಳಿ, ಓಲಾ ತಗೊಳ್ಳಿ, ಝೊಮ್ಯಾಟೊ ತಗೊಳ್ಳಿ, ಸ್ವಿಗ್ಗಿ ತಗೊಳ್ಳಿ, ಪಾಲಿಸಿ ಬಜಾರ್ ತಗೊಳ್ಳಿ, ಇದೆಲ್ಲಾನು ಈ ತರ ಕೆಲಸನೇ ಮಾಡದೆ. ಒಂದು ಕಂಪನಿನ ಫುಲ್ ಆಗಿ ಪ್ರಾಫಿಟಬಲ್ ಆಗಿ ನಡೆಸೋದಕ್ಕೆ ಮುಂಚೆನೆ ಇನ್ನೊಂದು ಕಂಪನಿನ ಶುರು ಮಾಡಿ ಅದನ್ನ ನಡೆಸ್ತೀನಿ ಅಂತ ಅನ್ನೋದು ಈಸಿಯಾಗಿ ಅಮೆರಿಕಾದಿಂದ ದುಡ್ಡು ಬರ್ತಾ ಇದ್ದಿದ್ವರೆಗೂ ಸುಮ್ಮನೆ ಸ್ಟಾರ್ಟಪ್ಪು ಸ್ಟಾರ್ಟಪ್ಪು ಅಂತ ಜನರನ್ನ ಏಮಾರಿಸ್ತಾ ಇದ್ರು. ಒನ್ಸ್ ಅಮೆರಿಕಾದಿಂದ ದುಡ್ಡು ನಿಂತೋಗಿದ ತಕ್ಷಣ ಐಪಿಒ ಹಾಕ್ತೀವಿ ಅಂತ ಮ್ಯೂಚುವಲ್ ಫಂಡ್ ಮೂಲಕ ದುಡ್ಡನ್ನ ತಗೊಂಡು ನಿನ್ನ ತಲೆನಲ್ಲೇ ಟೋಪಿನ ಹಾಕಿದ್ರು. ಝೊಮ್ಯಾಟೊನ ನಾನು ಒಂದ್ಸಲ ಕನ್ಫರ್ಮ್ ಮಾಡಿ ಐಟನ್ ಜೊತೆ ಸೇರಿಸಿ ಅನಾಲಿಸಿಸ್ ಮಾಡಿದೆ. ಐಟನ್ನಿನ ಮಾರ್ಕೆಟ್ ಕ್ಯಾಪು ಝೊಮ್ಯಾಟೊದು ಮಾರ್ಕೆಟ್ ಕ್ಯಾಪನ್ನು ಒಂದೇ. ಆದರೆ ಐಟನ್ ಎಷ್ಟು ದುಡ್ಡು ಮಾಡ್ತಾ ಇದೆ, ಝೊಮ್ಯಾಟೊ ಎಷ್ಟು ದುಡ್ಡು ಮಾಡ್ತಾ ಇದೆ ಅನ್ನೋದನ್ನ ನಾನು ನಿಮಗೆ ಹೇಳಿದ್ದೆ. ದೊಡ್ಡದಾಗಿ ಒಂದು 2 ಪಟ್ಟು 3 ಪಟ್ಟು ಬೆಲೆ ಏರಬೇಕು ಅಂತಂದ್ರೆ ಐಟಮ್ಗೆ 2 ಪಟ್ಟು 3 ಪಟ್ಟು ನಾಮ ಹಾಕಬೇಕು. ಅದನ್ನು ಮಾಡೋದಕ್ಕೆ ಸಾಧ್ಯತೆಯೇ ಇಲ್ಲ. ಇದು ಅವ್ರಿಗೂ ಗೊತ್ತು, ಪ್ರಪಂಚಕ್ಕೂ ಗೊತ್ತು. ದುಡ್ಡು ಹಾಕಿದಂಥ ಇನ್ವೆಸ್ಟರ್ಸ್ಗೆ ಇದು ಗೊತ್ತಿಲ್ಲ. ಅದರಿಂದ ಈಗ ಅವ್ರೇನು ಮಾಡಿದ್ರು, ಏರ್ಲೈನ್ನ ನೋಡೋದಕ್ಕೆ ಹೋಗ್ಬಿಟ್ರು, ಸ್ವಿಗ್ಗಿ ಪೋಸ್ಟ್ ಪ್ರಮೋಷನ್ ನೋಡೋದಕ್ಕೆ ಹೋಗ್ಬಿಟ್ರು. ಅದರಿಂದ ನಿಮ್ಮ ದುಡ್ಡು ನೀವೇನೇ ಕೇರ್ಫುಲ್ ಆಗಿರಬೇಕು. ಇವತ್ತು ಇಷ್ಟೇನೆ ಸುದ್ದಿ. ಮಾಡಿ ನೋಡಿ. ಇದ್ರ ಜೊತೆ HTB ಬಂದು ಹೇಗೆ ಇಷ್ಟ ಆಗುತ್ತೆ ಅನ್ನೋದನ್ನ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನ್ ತಟ್ಟಿ. ಸಾಧ್ಯ ಆದರೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವ್ರಿಗೂ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.